ಪ್ರಾಣಾಯಾಮಗಳನ್ನು ಮಾಡೋಣ. ಮೊದಲಿಗೆ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಅನುಲೋಮ ವಿಲೋಮ ಪ್ರಾಣಾಯಾಮ. ಬಲ ಕೈಯನ್ನ ಮೃಗಿ ಮುದ್ರೆಯಲ್ಲಿಟ್ಕೊಳ್ಳಿ. ನಿಮ್ಮ ಹೆಬ್ಬೆರಳಿಂದ ಬಲ ಮೂಗನ್ನ ಮುಚ್ಚಿ ಎಡಮೂಗಲ್ಲಿ ದೀರ್ಘ ಉಸಿರು ತಗೊಳ್ಳಿ. ಎಡಮೂಗು ಮುಚ್ಚಿ ಬಲ ಮೂಗಲ್ಲಿ ಉಸಿರು ಬಿಡಿ. ಬಲ ಮೂಗಲ್ಲಿ ದೀರ್ಘ ಉಸಿರು ತಗೊಳ್ಳಿ. ಬಲ ಮೂಗು ಮುಚ್ಚಿ ಎಡಮೂಗಲ್ಲಿ ಉಸಿರು ಬಿಡಿ. ಒಂದು ಸೈಕಲ್ ಆಯಿತು. ಈಗ ಇದೇ ರೀತಿ ಸಾಧ್ಯ ಆದರೆ ಹನ್ನೆರಡರಿಂದ ಹದಿನೈದು ಸೈಕಲ್ ಮಾಡ್ತಾ ಹೋಗಿ. ಈ ಪ್ರಾಣಾಯಾಮ ಮಾಡೋದ್ರಿಂದ ನಿಮ್ಮ ಹಾರ್ಟ್ ರೇಟ್ ಕಮ್ಮಿ ಆಗುತ್ತಾ ಹೋಗುತ್ತೆ. ಹಾರ್ಟ್ ರೇಟ್ ಕಮ್ಮಿ ಆಗ್ತಾ ಹೋದ ಹಾಗೆ ನಿಮ್ಮ ಬ್ಲಡ್ ಪ್ರೆಷರ್ ಕಂಟ್ರೋಲಿಗೆ ಬರುತ್ತೆ. ದೇಹದ ಎಲ್ಲ ಭಾಗಗಳಿಗೆ ರಕ್ತ ಸಂಚಾರ ಸರಿಯಾಗಿ ಆಗುತ್ತೆ. ಮೆದುಳಿಗೆ ರಕ್ತ ಸಂಚಾರ ಸರಿಯಾಗಿ ಆಗುತ್ತೆ. ನಾವು ದೀರ್ಘ ಶ್ವಾಸ ಮಾಡೋ ಕಾರಣ ನಮ್ಮ ಮನಸ್ಸು ಹತೋಟಿಗೆ ಬರುತ್ತೆ. ಹೀಗೆ ನೆಲದಲ್ಲಿ ಕುತ್ಕೊಂಡು ಮಾಡ್ಲಿಕ್ಕೆ ಕಷ್ಟ ಆಗೋದಿದ್ರೆ ಕುರ್ಚಿ ಮೇಲೆ ಕುತ್ಕೊಂಡು ಮಾಡ್ಬೋದು. ಸಾಧ್ಯವಾದಷ್ಟು ಯಾವುದೇ ಶಬ್ದ ಆಗದಂತೆ ಉಸಿರಾಡಿ. ಎಷ್ಟು ದೀರ್ಘ ಸಾಧ್ಯವೋ ಅಷ್ಟು ದೀರ್ಘ ಉಸಿರಾಡಿ. ದೇಹದ ಯಾವುದೇ ಭಾಗಗಳು ಸ್ಟಿಫ್ ಆಗಿರಬಾರ್ದು, ಸೊಂಟ ಬಗ್ಗಬಾರ್ದು. ಕೆಲವು ರೌಂಡ್ ಆದ್ ಆಗ್ತಾ ಹೋದ ಹಾಗೆ ಸೊಂಟ ಬಗ್ತಾ ಹೋಗುತ್ತೆ. ಇದನ್ನ ಗಮನವಿಟ್ಟು ಸರಿ ಮಾಡ್ಕೊಳ್ಳಿ. ಎಡ ಮೂಗಲ್ಲಿ ಉಸಿರು ಬಿಟ್ಟು ನಿಲ್ಲಿಸಿ. ನೆಕ್ಸ್ಟ್ ಚಂದ್ರಭೇದನ ಪ್ರಾಣಾಯಾಮ. ಪುನಃ ನಿಮ್ಮ ಕೈಯನ್ನ ಮೃಗಿ ಮುದ್ರೆಯಲ್ಲಿ ಇಟ್ಕೊಳ್ಳಿ. ತೋರು ಬೆರಳು ಮತ್ತೆ ಮಧ್ಯ ಬೆರಳನ್ನ ಮಡಚಬೇಕು. ಹೆಬ್ಬೆರಳಿಂದ ಬಲ ಮೂಗನ್ನ ಮುಚ್ಚಿ ಎಡ ಮೂಗಲ್ಲಿ ದೀರ್ಘ ಉಸಿರು ತೆಕ್ಕೊಳ್ಳಿ. ಪುನಃ ಎಡಮೂಗಲ್ಲೇ ಉಸಿರು ಬಿಡಿ. ಇದೇ ರೀತಿ ಇಪ್ಪತ್ತೊಂದು ಸಲ ದೀರ್ಘ ಉಸಿರಾಡಿ. ಎಡಮೂಗಲ್ಲಿ ತೆಗೆದುಕೊಂಡು ಎಡಮೂಗಲ್ಲೇ ಉಸಿರನ್ನ ಹೊರಗೆ ಹಾಕಬೇಕು. ಹೈಪರ್ ಟೆನ್ಷನ್ ಇರೋರಿಗೆ, ಬಿ ಪಿ ಇರೋರಿಗೆ ಒಳ್ಳೆ ಪ್ರಾಣಾಯಾಮ. ನಿದ್ರಾ ಹೀನತೆ ಇರೋರಿಗೆ ಒಳ್ಳೆಯದು ಇದು. ವಯಸ್ಸಾದಾಗ ಮನಸ್ಸು ದುರ್ಬಲಗೊಳ್ತಾ ಹೋಗುತ್ತೆ. ಮನಸ್ಸನ್ನ ಹತೋಟಿಯಲ್ಲಿಡಲು ಒಳ್ಳೆ ಅಭ್ಯಾಸ.
ಇಪ್ಪತ್ತೊಂದು ಸಲ ಆದ ನಂತರ ಕೈ ಕೆಳಗೆ ತಂದು ಕಣ್ಣು ಬಿಡಿ. ಈಗ ನಾವು ಮಾಡಿ ತೋರಿಸಿರುವಂತಹ ಆಸನಗಳು ಮತ್ತೆ ಪ್ರಾಣಾಯಾಮಗಳು ಜನರಲ್ ಆಗಿ ಹೇಳಿರುವಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಯ ದೇಹ ಪ್ರಕೃತಿ ಬೇರೆ ಬೇರೆ ಆಗಿರುತ್ತೆ. ಹಾಗಾಗಿ ಸರಿಯಾಗಿ ಯೋಗ ಕಲಿತವರ ಹತ್ರ ಹೋಗಿ ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಆಸನ ಒಬ್ಬರಿಗೆ ಪ್ರಯೋಜನ ಆದರೆ ಅದೇ ಆಸನ ಇನ್ನೊಬ್ಬರಿಗೆ ಪ್ರಯೋಜನ ಆಗ್ಬೇಕು ಅಂತಿಲ್ಲ. ಹಾಗಾಗಿ ಸರಿಯಾಗಿ ಗುರುಮುಖೇನ ಅಭ್ಯಾಸ ಮಾಡಿ, ದಿನನಿತ್ಯ ಅಭ್ಯಾಸ ಮಾಡಿ, ಸಾಧ್ಯವಾದಷ್ಟು ಮಾಡಿ, ದೇಹ ಚಟುವಟಿಕೆಯಿಂದ ಇಟ್ಕೊಳ್ಳಿ. ಎಲ್ಲ ಆಸನ ಮತ್ತು ಪ್ರಾಣಾಯಾಮಗಳನ್ನು ಮಾಡಿದ ನಂತರ ಶವಾಸನ ಮಾಡುವುದು ಮುಖ್ಯ. ಅಂಗಾತ ಮಲಗಿ ಸಾಧ್ಯವಾದಷ್ಟು ಹೊತ್ತು ರಿಲ್ಯಾಕ್ಸ್ ಮಾಡಿ. ಶವಾಸನ ಮಾಡೋದು ಹೇಗೆ ಅಂತ ಒಂದು ತೋರಿಸ್ತೀನಿ. ಕಾಲುಗಳನ್ನು ಸಾಧಾರಣ ಎರಡು ಫೀಟ್ ಆಗುವಷ್ಟು ಅಗಲ ಇಟ್ಕೊಳ್ಳಿ. ತಲೆ ನೇರ, ಕೈಗಳನ್ನು ದೇಹದಿಂದ ಸ್ವಲ್ಪ ದೂರ ಇಡಿ. ಅಂಗೈ ಮೇಲ್ಮುಖವಾಗಿರಲಿ. ದೇಹ ಸಡಿಲ ಬಿಡಿ. ದೇಹದ ಎಲ್ಲ ಭಾಗಗಳಿಗೆ ಮನಸ್ಸಲ್ಲೇ ಗಮನ ಕೊಡಿ. ಆ ಭಾಗಗಳನ್ನು ರಿಲ್ಯಾಕ್ಸ್ ಮಾಡ್ತಾ ಹೋಗಿ. ಈ ರೀತಿ ಐದರಿಂದ ಹತ್ತು ನಿಮಿಷ ಕಂಪಲ್ಸರಿಯಾಗಿ ಮಲಗಬೇಕು. ಇದರಿಂದ ನಿಮ್ಮ ಸುಸ್ತು ಕಡಿಮೆ ಆಗಿ ದೇಹ ಲವಲವಿಕೆಯಲ್ಲಿ ಇರುತ್ತೆ. ದಿನ ಅಭ್ಯಾಸ ಮಾಡಿ ಆರೋಗ್ಯವಾಗಿರಿ. ನಮಸ್ಕಾರ.